ಏನೇ ಕಷ್ಟ ಬಂದರೂ ಮನೆಯಲ್ಲಿ ಈ ವಸ್ತುಗಳು ಖಾಲಿಯಾಗದಂತೆ ನೋಡಿಕೊಳ್ಳಿ. ಇಲ್ಲದಿದ್ದರೆ ಮನೆಗೆ ದಟ್ಟದರಿದ್ರ ಕಾಡುತ್ತದೆ. ನಮ್ಮ ಮನೆಯಲ್ಲಿ ಯಾವುದೇ ಸಮಸ್ಯೆಗಳಾಗಬಾರದು ಹಾಗೂ ಆರ್ಥಿಕವಾಗಿ ನಾವು ಸದೃಢರಾಗಬೇಕು ಎಂದರೆ ಅದಕ್ಕೆ ಸರಿಯಾದ ವಾಸ್ತು ಬಹಳ ಮುಖ್ಯವಾಗುತ್ತದೆ. ನಾವು ವಾಸ್ತು ವಿಚಾರದಲ್ಲಿ ಮಾಡುವ ತಪ್ಪುಗಳು ಸಮಸ್ಯೆಗೆ ಕಾರಣವಾಗುತ್ತದೆ. ಹಾಗಾದರೆ ನಾವು ವಾಸ್ತು ವಿಚಾರದಲ್ಲಿ ಯಾವ ತಪ್ಪುಗಳನ್ನು ಮಾಡಬಾರದು ಎಂಬುದು ಇಲ್ಲಿದೆ. ಪ್ರತಿಯೊಬ್ಬರೂ ವಾಸ್ತು ಪ್ರಕಾರ ತನ್ನ ಮನೆಯನ್ನು ಕಟ್ಟಲು ಇಷ್ಟಪಡುತ್ತಾರೆ. ವಾಸ್ತು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳದಿದ್ದರೆ ಮನೆಯ ಸದಸ್ಯರು ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಹಾಗಾಗಿ ವಾಸ್ತು ಬಹಳ ಮುಖ್ಯ ಎನ್ನಬಹುದು. ವಾಸ್ತುಶಾಸ್ತ್ರದಲ್ಲಿ ದಿಕ್ಕುಗಳನ್ನು ಬಹಳ ಮುಖ್ಯವೆಂದು ಪರಿಗಣಿಸಲಾಗುತ್ತದೆ. ನಾವು ಮನೆ ಕಟ್ಟುವಾಗ ಅಥವಾ ಯಾವುದೇ ವಸ್ತುಗಳನ್ನು ಇಡುವಾಗ ದಿಕ್ಕುಗಳ ಅನುಸಾರ ನಿರ್ಧಾರ ಮಾಡುತ್ತೇವೆ. ಇದರಿಂದ ನಮಗೆ ಒಳ್ಳೆಯದಾಗುತ್ತದೆ ಎನ್ನುವ ನಂಬಿಕೆ ಇದೆ. ಸರಿಯಾದ ರೀತಿಯ ಶಕ್ತಿಯು ನಿಮ್ಮ ಮನೆಯನ್ನು ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಸುರಕ್ಷಿತ, ಸಂತೋಷದ ಸ್ಥಳವನ್ನಾಗಿ ಮಾಡುತ್ತದೆ. ಸಕಾರಾತ್ಮಕತೆ ಮತ್ತು ಆರ್ಥಿಕ ಯೋಗಕ್ಷೇಮವನ್ನು ನೀವು ಬಯಸುತ್ತಿದ್ದರೆ ವಾಸ್ತುಶಾಸ್ತ್ರವನ್ನು ಪಾಲಿಸಬೇಕು. ಇದರ ಪ್ರಕಾರ ನಾವು ವಾಸಿಸುವ ಜಾಗದಲ್ಲಿ ವಸ್ತುಗಳ ಜೋಡಣೆಯು ಅದರ ಶಕ್ತಿಯ ಹರಿವಿನ ಮೇಲೆ ಪ್ರಭಾವ ಬೀರುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ವಾಸ್ತು ಮಾರ್ಗಸೂಚಿಗಳ ಪ್ರಕಾರ ನೀವು ಪ್ರತಿ ಕೊಠಡಿಯನ್ನು ಹಾಗೂ ಜಾಗವನ್ನು ಸರಿಯಾಗಿ ಜೋಡಿಸಬೇಕು. ನಾವು ಮನೆಯಲ್ಲಿ ಇಡುವ ಪ್ರತಿಯೊಂದು ವಸ್ತುಗಳು ನಮ್ಮ ಜೀವನದ ಮೇಲೆ ಪರಿಣಾಮ ಬೀರುತ್ತದೆ. ಅದರಲ್ಲೂ ನಕಾರಾತ್ಮಕತೆಯನ್ನು ತರುವಂತಹ ಕೆಲವು ವಸ್ತುಗಳು ಇದ್ದು ಅವುಗಳ ವಿಚಾರದಲ್ಲಿ ನಾವು ಅನೇಕ ನಿಯಮಗಳನ್ನು ಅನುಸರಿಸಬೇಕು. ಮುಖ್ಯವಾಗಿ ನಾವು ಕೆಲವೊಂದು ವಸ್ತುಗಳನ್ನು ಖಾಲಿ ಬಿಡಬಾರದು. ನೀವು ಮನೆಯಲ್ಲಿ ಖಾಲಿ ಇಡಬಾರದ ಆ ವಸ್ತುಗಳು ಯಾವುವು ಹಾಗೂ ಅದರಿಂದ ಏನೆಲ್ಲ ಸಮಸ್ಯೆ ಆಗುತ್ತದೆ ಎಂಬುದು ಇಲ್ಲಿದೆ. ಒಂದು, ಪಾತ್ರೆಗಳು. ಪಾತ್ರೆಗಳು, ಜಾಡಿಗಳು ಆಹಾರ ಸಂಗ್ರಹಣೆಗಾಗಿ ಬಳಸುವ ಅಥವಾ ವೈಯಕ್ತಿಕ ವಸ್ತುಗಳಾಗಿರಲಿ, ಈ ವಸ್ತುಗಳು ಮನೆಯಲ್ಲಿನ ಮೌಲ್ಯಯುತವಾದ ವಸ್ತುಗಳನ್ನು ಸಂರಕ್ಷಿಸುವಲ್ಲಿ ಪಾತ್ರವಹಿಸುತ್ತವೆ. ವಾಸ್ತು ಈ ಪಾತ್ರೆಗಳಲ್ಲಿ ಖಾಲಿ ಬಿಡುವುದು ವ್ಯರ್ಥ ಮತ್ತು ಅವುಗಳು ಹೊಂದಿರುವ ಸಾಮರ್ಥ್ಯವನ್ನು ಕಡೆಗಣಿಸುವುದನ್ನು ಸಂಕೇತಿಸುತ್ತದೆ. ಸಮೃದ್ಧಿಯನ್ನು ಉಳಿಸಿಕೊಳ್ಳಲು ಮತ್ತು ಧನಾತ್ಮಕ ಶಕ್ತಿಯ ಹೊರಹರಿವನ್ನು ತಡೆಯಲು ನಿಮ್ಮ ಪಾತ್ರೆಗಳು ಯಾವಾಗಲೂ ತುಂಬಿರುವಂತೆ ನೋಡಿಕೊಳ್ಳಿ. ಈ ಸರಳ ಕೆಲಸವು ನಿಮ್ಮ ಸಂಪತ್ತನ್ನು ರಕ್ಷಿಸಲು ಮತ್ತು ಸಾಮರಸ್ಯದ ವಾತಾವರಣವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಎರಡು, ನೀರಿನ ಪಾತ್ರೆಗಳು. ಮನೆಯಲ್ಲಿನ ಇತರ ಪಾತ್ರೆಗಳು ಹಾಗೂ ಜಾರಿಗಳಂತೆ ನೀರಿನ ಪಾತ್ರೆಗಳು ಸಹ ಮುಖ್ಯವಾಗುತ್ತವೆ.
ಇವುಗಳು ಪೋಷಣೆಯ ಸಂಕೇತವಾಗಿದೆ. ಖಾಲಿ ನೀರಿನ ಪಾತ್ರೆಯು ಸಮೃದ್ಧಿಯ ಕೊರತೆ ಮತ್ತು ನಿಮ್ಮನ್ನು ಮತ್ತು ನಿಮ್ಮ ಪ್ರೀತಿ ಪಾತ್ರರನ್ನು ಪೋಷಿಸಲು ತಪ್ಪಿದ ಅವಕಾಶವನ್ನು ಸೂಚಿಸುತ್ತದೆ. ನಿಮ್ಮ ಪಾತ್ರೆಗಳು ಯಾವಾಗಲೂ ಅಗತ್ಯ ಧಾನ್ಯಗಳು ಅಥವಾ ಬೇಳೆಕಾಳುಗಳೊಂದಿಗೆ ಅಥವಾ ನೀರಿನೊಂದಿಗೆ ತುಂಬಿರಬೇಕು. ಇದು ಸಮೃದ್ಧಿಯನ್ನು ಹೆಚ್ಚಿಸುತ್ತದೆ. ಮೂರು, ಪರ್ಸ್ ಅಥವಾ ವ್ಯಾಲೆಟ್. ಸಾಮಾನ್ಯವಾಗಿ ನಿಮಗೆ ಗೊತ್ತಿರಬಹುದು, ಯಾವಾಗಲೂ ಪರ್ಸ್ ಖಾಲಿ ಇರದಂತೆ ನೋಡಿಕೊಳ್ಳಬೇಕು. ಏಕೆಂದರೆ ಇದು ನಿಮ್ಮ ಹಣಕಾಸಿನ ಪರಿಸ್ಥಿತಿಗೆ ಸಂಬಂಧಿಸಿದೆ. ಅಲ್ಲದೆ ಇದು ನಿಮ್ಮ ಹಣಕಾಸಿನ ಆಕಾಂಕ್ಷೆಗಳನ್ನು ಹೊಂದಿದೆ. ವಾಸ್ತುಕ್ಷೇತ್ರದಲ್ಲಿ ಖಾಲಿ ಪರ್ಸ್ ಹಣಕಾಸಿನ ನಿಷ್ಫಲತೆಯನ್ನು ಪ್ರತಿನಿಧಿಸುತ್ತದೆ. ಸಂಪತ್ತು ಮತ್ತು ಆರ್ಥಿಕ ಬೆಳವಣಿಗೆಯನ್ನು ಉತ್ತೇಜಿಸಲು ಯಾವಾಗಲೂ ನಿಮ್ಮ ಪರ್ಸ್ನಲ್ಲಿ ಸ್ವಲ್ಪ ಹಣವನ್ನು ಇಡುವ ಅಭ್ಯಾಸ ಮಾಡಿ. ಈ ಅಭ್ಯಾಸವು ಹಣಕಾಸಿನ ಅವಕಾಶಗಳನ್ನು ಆಕರ್ಷಿಸುತ್ತದೆ ಮತ್ತು ನಿಮ್ಮ ಜೀವನದಲ್ಲಿ ಸಂಪತ್ತನ್ನು ಹೆಚ್ಚಿಸುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಬಾತ್ರೂಮ್ನಲ್ಲಿ ಖಾಲಿ ಬಕೆಟ್ ಬಿಡಬಾರದು. ಇದರಿಂದ ನಿಮ್ಮ ಮನೆಗೆ ಕೆಟ್ಟ ಶಕ್ತಿಗಳ ಪ್ರವೇಶ ಆಗುತ್ತದೆ. ಅಲ್ಲದೆ ಇದರಿಂದ ನಿಮಗೆ ಆರ್ಥಿಕವಾಗಿ ಸಮಸ್ಯೆಗಳಾಗುತ್ತದೆ ಎನ್ನಲಾಗುತ್ತದೆ. ಹಾಗೆಯೇ ಬಕೆಟ್ ಖಾಲಿ ಇದ್ದರೆ ಲಕ್ಷ್ಮೀ ಕೃಪೆ ಸಿಗುವುದಿಲ್ಲ. ಅಕ್ಕಿಯ ಪಾತ್ರೆಯನ್ನು ಎಂದಿಗೂ ನಾವು ಖಾಲಿ ಬಿಡಬಾರದು. ಇದರಿಂದ ಬಡತನ ಆವರಿಸುತ್ತದೆ. ಅದರಲ್ಲೂ ಮಂಗಳವಾರ ಹಾಗೂ ಶುಕ್ರವಾರ ಅನ್ನದ ಪಾತ್ರೆಯನ್ನು ಸಹ ರಾತ್ರಿ ಖಾಲಿ ಮಾಡಬಾರದು ಎನ್ನಲಾಗುತ್ತದೆ. ಇದರಿಂದ ಮನೆಯಲ್ಲಿ ಸಂತೋಷ ಕಡಿಮೆಯಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.